ಓಕೆ ಸ್ನೇಹಿತರೆ, ಬರ್ರಿ ಕಲ್ಲಂಗಡಿ ತಿನ್ನೋಣ. ನೋಡ್ರಿ, ಯಜಮಾನ ಕಲ್ಲಂಗಡಿ ತೊಗೊಂಬಂದಾರ. ಎರಡು ತೊಗೊಂಬಂದಿದ್ರು ನಿನ್ನೆ, ಒಂದು ತಿಂದು ಖಾಲಿ ಮಾಡೀವಿ. ಇವಾಗ ಮತ್ತೊಂದು ಹೋಳಿಟ್ಟೀನಿ, ಕಟ್ ಮಾಡಿಟ್ಟೀನಿ ನೋಡ್ರಿ. ಬರ್ರಿ, ಇದು ಎರಡು ಹೋಳು ಒಯ್ದು ಅತ್ತಿ ಕೊಡೋಣ. ಕೆಂಪಗೈತಲ್ಲ, ಚಂದ ಐತಿ, ಚಂದ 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 ಚಂದ, ಏನು ಚಂದ ಕಲ್ಲಂಗಡಿ. ಬರ್ರಿ, ಬ್ಲೌಸ್ ಸ್ಟಿಚ್ ಮಾಡಕತ್ತೀನಿ ನೋಡ್ರಿ. ಆಗಲೇ ಸ್ಟಿಚ್ ಮಾಡಕತ್ತಿದ್ದೆ. ಬಿಸಿಲು ಜಾಸ್ತಿ ಅನಿಸ್ತು. ಅಯ್ಯೋ, ಬಿಸಿಲು ಜಾಸ್ತಿ ಅದ, ಮಷಿನ್ ಮೇಲೆ ಕುಂದ್ರೋದು ಆಗೋದೇ ಇಲ್ಲ ರೀ. ನೋಡಿ, patch patch work blouse ready ಮಾಡಕತ್ತೀನಿ. ಇನ್ನೂ ಡಿಸೈನ್ ಮಾಡ್ಕೊಳ್ಳೋದೈತಿ ಇದಕ್ಕೆ. ನೋಡಿರಿ ಹೆಂಗೆ ಅನಿಸುತ್ತೆ ರೀ ಈ ಥರ. ನಾನು ಜಾಸ್ತಿ ಬಾರ್ಡ್ರ್ ಇದು ಸೀರೆ ಇದೇ ಥರನೇ ಹೊಲ್ಕೊತೀನಿ. ಕಲ್ಲಂಗಡಿ ಕೊಡೋಣ ಬರ್ರಿ ಮೊದಲು. ಯಪ್ಪು, ಎಷ್ಟು ಜಳ ಹೊಡ್ಯಾಕತ್ತದ, ಕೌದಿ ಹೊಲ್ಯಾಕತ್ತ ನೋಡ್ರಿ ನಮ್ಮ ಅತ್ತೆ.
ಅಯ್ಯೋ, ಈಗ ಯಾಕೆ ತಂದೆವು? ಅಲ್ಲೇ ಇಡ್ಬೇಕು ಈಗ.
ಯಾಕೆ ತಿನ್ನಲ್ಲೇನು ಈಗ? ಬಿಸಿಲಿಲ್ಲ, ಬಿಸಿಲ ತಿನ್ಬೇಕಿಲ್ಲ, ತಣ್ಣಗೆ ತಂಪಾಗ್ತದ. ಒತ್ತು ಮುಣಿಗೆ ತಿಂತಿದ್ದೇನು? ಆಗಲ್ ಮಾಡಿ ಕೌದಿ, ಆಗಲ್ ಮಾಡಿ ನೋಡಮ್ಮ. ಇಲ್ಲಿ ನೋಡ್ರಿ, ತೊಟ್ಲಕ್ಕೆ ಹೋದೆ ಅಂತ ಒಂದು ದೊಡ್ಡ ಕೋದಿ ಹೊಲ್ದಾಳ, ಹೊಲ್ದು ಮುಗ್ಸ್ಯಾಳ. ಇವಾಗ ತೊಟ್ಲಕ್ಕೆ ಹೋದೆ ಅಂತ ನೋಡ್ರಿ. ಬರೀ ಕೋದಿ ಹೊಲಿಯೋದೊಂದು ಇರ್ಬೇಕು ನಮ್ಮ ಅತ್ತೆ. ಕೋದಿ ಹೊಲ್ಕೊ ಸುಮ್ಮ ಕೋದಿ ಹೊಲ್ಕೊತ ಕೂತ್ಬಿಡ್ತಾ, ಅದು ಬಿಟ್ರೆ ಮತ್ತೆ ಬೇರೆ ಬೇಡ. ಏನ್ರ ಒಟ್ಟು ಕೈಯಾಗ ಕೆಲಸ ಇರ್ಬೇಕು. ಕೋದಿ ಹೊಲಿಬೇಕು, ಇಲ್ಲ ಏನ್ರ ಹಸನ್ ಮಾಡೋದಿರ್ಬೇಕು. ತಿನ್ನು ಕಲ್ಲಂಗಡಿ ತಿನ್ನು, ಕಲ್ಲಂಗಡಿ ತಿನ್ನು.
ಹ್ಞೂ.
ಬಿಟ್ಟು ಕೆಳಗೆ ಕೋದಿ ಹೊಲಿಯೋದು. ತಿನ್ನಂದೆ.
ತಿಂತೀನಿ ತಿಂತೀನಿ.
ತಿನ್ಬೇಕು,
ತಿನ್ನೋದು ತಿನ್ನೋದು ಓಡ್ಬೇಕಂದೆ ಏನ?
ತಿನ್ನು ಮೊದಲ.
ಈ ದಾಳಿ ಹೊಡಿಲಿ ನಾ ಈ ತಿಂದ್ರಾಯ್ತು.
ನೋಡ್ರಿ, ಹಿಂಗೆ ಜಗಳ ಮಾಡ್ತಿರ್ಬೇಕು ನಮ್ಮ ಅತ್ತೆ ಕೂಡ ಇಟ್ಟಿಟ್ಟು.
ಯವ್ವ ತಾಯಿ, ಏನು ಏನು ತಿಂದೆವು ಬಾಯಿ ತುಂಬ ಮುಸುರಿ.
ಯವ್ವ ತಾಯಿ,
ಅದೇನು ಫೋಟೋ ತಕೊ ದಾಳಿ ಹೊಡ್ಲಿ ಅದು ತುಂಬ ಆಗ್ತದೆ.
ಸೂಕ್ಷ್ಮವಾಗಿ ತಿನ್ನಲ್ಲ. ಯಾಕೆ ನಿಮ್ಮ ಅಪ್ಪ ಕಲ್ಸಿಲ್ಲ ನಿನಗ? ಸೈಯದಿಲ್ಲ ಕಂತ ಬಿಸಿಲು ಹೊತ್ನಾಗ ಜಳ ಬಡಿತದ, ಇಲ್ಲಿ ಕುತ್ಕೊಂಡು ಕೋದಿ ಹೊಲ್ತಿದೆ ಅಂತ ತಿನ್ನೋದು ಬಿಟ್ಟಿಕೆ ಕಾಲು.
ಹ್ಞೂ.
ಚಾ ಮಾಡಿಕೊಡ್ಲೇನು?
ನೀ ಜಳ ನಾವಲೇ.
ಏ ಮಾಡಿಕೊಡ್ತೀನಿ ತಡಿ. ನೋಡ್ರಿ, ಬರೇ ಕೌದಿ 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 ಹೊಲ್ಕೋತ ಕೂತ್ಬಿಡ್ತಾ, ಅದನ್ನ ಬಿಟ್ರೆ ಮತ್ತೆ ಬೇರೆನೇ ಇಲ್ಲ. ಇನ್ನೊಂದು ದಿವ್ಸ ಹಪ್ಪಳ ಮೇಡಮ್ ಕುತ್ಕೊಂಡು ಅದು ಮುಗಿಸ್ ಜಲ್ದಿ.
ಹ್ಞೂ, ಸಾಕು, ಎದಕ್ಕೆ ಮಾಡಕ್ಕೋತೀವಿ?
ಹೊತ್ತು ಹೋಗ್ಬೇಕಲ್ಲ ನಿನಗೆ, ನಿನಗೆ ಹೊತ್ತು ಹೋಗ್ಬೇಕಲ್ಲ ಅದಕ್ಕೆ.
ಹ್ಞೂ ಹ್ಞೂ, ಸಾಕು.
ಹಿಂಗೈತೆ ನೋಡ್ರಿ. ಹಂಗೆ ನಮ್ಮ ಅತ್ತಿಗೆ ಇಟ್ಟಿಟ್ಟು ಗಮ್ಮತ್ತು ಮಾಡ್ತಿರ್ತೀನಿ, ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಇದು ಫ್ರಂಟ್ ಕ ಹೊಲ್ದು ಅದು ರೆಡಿ ಮಾಡಿಟ್ಟಿನಿ. ಇದು ಬ್ಯಾಕ್ ಸೈಡ್ ಅಲ್ವಾ, ಇದಕ್ಕೆ ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡ್ಕೊತೀನಿ. ಡಿಸೈನ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಬರ್ರಿ ನಾವು ತಿನ್ನೋಣ ಈಗ. ಓಕೆ ಸ್ನೇಹಿತರೆ, ಬಿಸಿಲು ಜಾಸ್ತಿ ಅಲ್ವಾ ಇವಾಗ, ಬಿಸಿಲಿಗೆ ಮನುಷ್ಯ ತಡ್ಕೊಳ್ಳೋದಾಗಲ್ಲ ಯಪ್ಪ. ಆದ್ರೂ ಇನ್ನೂ ಹೊಲ್ದಾಗ ಕೆಲಸ ಮಾಡ್ತಾರೆ ರೀ ಜನಗಳು. ಇಷ್ಟೊತ್ತು ಮನ್ಕೊಂಡೆ ನೋಡ್ರಿ, ನಾ ಮಾತ್ರ ಶಿಸ್ತಿನಾಗ ನಿದ್ದೆ ಹೊಡೆದೆ. ಇವಾಗ ಕಲ್ಲಂಗಡಿ ತಿನ್ನೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡ್ರಿ, ಲೈಟಾಗಿ ಉಪ್ಪು ಉದುರಿಸ್ಕೋಬೇಕು.
ಬೀಜ ಎಲ್ಲ ತಕ್ಕೊಂಡು ಈ ದಿನಕ್ಕೆ ಹಣ್ಣುಗಳು ತಿನ್ಬೇಕ್ರಿ. ದ್ರಾಕ್ಷಿ, ಕಲ್ಲಂಗಡಿ ತಂಪಾಗಂಥ ಹಣ್ಣುಗಳು ತಿನ್ಬೇಕು. ಮಕ್ಕಳು ಹಾಸ್ಟೆಲ್ಗೆ ಅದಾರ. ಒಬ್ಬನಂತೂ ದೊಡ್ಡವನ್ ತವ್ರ ಮನ್ಯಾಗ ಅದಾನ, ನನ್ನ ತವರಲ್ಲಿ. ಅವನದೇನು ಪ್ರಾಬ್ಲಮ್ ಇಲ್ಲ. ನಮ್ಮ ತಂದೆ ಎಲ್ಲನೂ ತರ್ತಾರೆ, ತಿಂತಾನೆ, ಅವ್ನ್ದು ಯಾವ ತೊಂದರೆನೂ ಇಲ್ಲ. ಯಾಕಂದ್ರೆ ನನ್ನ ತವ್ರ ಮನೆಗೆ ನನ್ನ ಮಗನೇ ಮೊದಲನೇ ಮೊಮ್ಮಗ. ಹೀಗಾಗಿ ಅವನಿಗೆ ಭಾಳ ನಮ್ಮಪ್ಪ ಅವನಿಗೆ ಭಾಳ ಕಾಳಜಿ ತೊಗೊಂತಾರೆ, ಭಾಳ ಜೀವ ಮಾಡ್ತಾರೆ ಅವನಿಗೆ. ಹಾಗಾಗಿ ಸಣ್ಣವನು ಹಾಸ್ಟೆಲ್ಗೆ ಅದಾನ, ಅವನಿಗೆ ಸ್ವಲ್ಪ ಹೀಟಾಗೈತಂತ, ಸ್ವಲ್ಪ ಹುಷಾರಿಲ್ಲ. ಎಕ್ಸಾಮ್ ಮುಗಿಸ್ಕೊಂಡು ಬರೋದಷ್ಟೇ ನೋಡಕತ್ತೀನಿ ಅವನು. ಬಂದಮೇಲೆ ಬೇರೆ ಬೇರೆ ಏನಾದರೂ ಮಾಡಿ ಸ್ವಲ್ಪ ಆರೋಗ್ಯ ಸರಿ ಮಾಡಬೇಕು ಅವನಿಗೆ. ಸ್ವಲ್ಪ ಬ್ಲಡ್ ಕಮ್ಮಿ ಆಗೈತಂತ ಅಲ್ರಿ. ಮಕ್ಕಳು ಇಲ್ಲೇ ಇದ್ಕೊಂಡು ಅಭ್ಯಾಸ ಮಾಡಿದ್ರೆ ನಾವು ಯಾಕೆ ಹಾಸ್ಟೆಲ್ಗೆ ಒಯ್ದು ಬಿಡ್ತೀವಿ? ಇಲ್ಲಿ ಅಭ್ಯಾಸ ಮಾಡಿದ್ರದಕ್ಕೆ ನಾವು ಹೇಳಿದ ಮಾತು ಕೇಳೋದಕ್ಕೆ ಒಯ್ದು ಹಾಸ್ಟೆಲ್ಗೆ ತುರ್ಕೋದು ಅವ್ರನ್ನ. ಇವಾಗ ಗೊತ್ತಾಗೈತಿ ಅವನಿಗೆ, ಇಷ್ಟು ದಿನ ಆದ್ರೂ ಗೊತ್ತಾಗಿದ್ದಿಲ್ಲ ಅವನಿಗೆ, ಇವಾಗ ಗೊತ್ತಾಗೈತಿ. ಯಾವಾಗಲೂ ನಮ್ಮ ಮಮ್ಮಿ ಅಷ್ಟು ಹೇಳ್ತಿದ್ರಲ್ಲ, ಮಮ್ಮಿ ಮಾತು ಕೇಳ್ತಿದ್ದಿಲ್ಲಲ್ಲ ನಾನು ಅಂತೇಳಿ ಇವಾಗ ಅರ್ಥ ಮಾಡ್ಕೊಳಕತ್ತಾನ ಮಗ. ಎಸ್ ಎಲ್ ಸಿವರೆಗೆ ಅಲ್ಲೇ ಫಿಕ್ಸ್ ಅವನು. ಏಡ್ತು ಇವಾಗ ಮುಗಿದದ್ದು. ಓಕೆ, ಕಲ್ಲಂಗಡಿ ತಿಂದು ಆಮೇಲೆ ಸಿಗೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತ ಒಂದು ಟಿಪ್ಸ್ ಜೊತೆ ನಿಮ್ಮ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹುಣಸೆಕಾಯಿ, ಹುಣಸೆ ಹಣ್ಣು ನೋಡ್ರಿ, ಹುಣಸೆ ಹಣ್ಣು ನಮ್ಮ ಅತ್ತಿ ಹೊಡೆದಾರ. ಅಮ್ಮ ಬರ್ತಾರಲ್ಲ ಯಾವಾಗಲೂ, ಆ ಅಮ್ಮ ಅವ್ರ ಹೊಲದಲ್ಲಿ ಇತ್ತಂತ ಕೊಟ್ಟಿದ್ರು. ಅತ್ತಿ ಬೀಜ ಎಲ್ಲ ತೆಗೆದು ಸ್ವಚ್ಛ ಮಾಡಿ ಇಟ್ಟಾರ. ಇದು ನಾವು ಒಂದು ವರ್ಷದವರೆಗೆ ಕಪ್ಪಾಗಬಾರ್ದು, ಹುಳ ಬರಬಾರ್ದು, ಆಮೇಲೆ ಚಂದಾಗ ಹಿಂಗೆ ಇರಬೇಕು ಅಂತಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಇದನ್ನೆಲ್ಲ ಮೊದಲು ಬೀಜ ಒಂದು ಬೀಜ ಇಲ್ಲದಂಗೆ ನೋಡ್ಕೊಂಡಿರ್ಬೇಕು ಇದನ್ನ. ಈ ಥರ ಒಂದೊಂದು ಇದ್ರೂ ತಕೊಂಡ್ಬಿಡ್ಬೇಕು. ಬೀಜನೇ ನೋಡ್ರಿ ಮೊದಲು ಹುಳ ಮಾಡೋದು, ಒಳಗೆ ಜೊಂಡೆ ಆಗೋದು ಅಂತಂದ್ರೆ ಒಂದು ಹುಣಸೆ ಬೀಜ ಇರಬಾರ್ದು. ಆ ಥರ ಸ್ವಚ್ಛ ಮಾಡಿ ಇಟ್ಕೋಬೇಕು. ಒಂದು ಬೀಜ ಇಲ್ಲದೆ ಇರೋ ಥರ ಇಟ್ಕೊಂಡ್ಬಿಟ್ಟು ಇದು ಯಾವಾಗಲೂ ಒಂದು ವರ್ಷದವರೆಗೆ ನಮ್ಗೆ ಹೀಗೆ ಇರಬೇಕು, ಕಪ್ಪಾಗಲ್ಲ. ಒಂದೊಂದು ಹುಣಸೆ ಹಣ್ಣು ಫುಲ್ಲು ಕರ್ರಗಾಗಿರುತ್ತೆ, ಅದು ಸಾಂಬಾರೇ ಕೆಟ್ಟೋಗಿಬಿಟ್ಟಿರ್ತೈತಿ, ಅದು ಕಲರ್ ಆ ಥರ ಇರುತ್ತೆ. ಆ ಥರ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ.
ತೋರಿಸ್ಕೊಡ್ತೀನಿ. ಇದು ನನಗೆ ನಮ್ಮಮ್ಮ ಹೇಳಿದ್ದು, ಅವ್ರು ಯಾವಾಗಲೂ ಹಿಂಗೆ ಮಾಡ್ತಾರ. ಸ್ವಲ್ಪ ದಪ್ಪ ದಪ್ಪ ಇದ್ದದ್ದು ಕಡ್ಡಿ ಅದೆಲ್ಲ ತೆಗೆದಿಟ್ಕೋಬೇಕು. ನೋಡಿ, ಒಳಗೆ ಒಂದೊಂದು ಹುಣಸೆ ಬೀಜ ಐತಲ್ಲ, ತೆಗೆದು ಹಾಕೋಬೇಕು ಅದನ್ನೆಲ್ಲ. ರೋಡಿಗೆ ಸಿಕ್ಕಾಪಟ್ಟೆ ಗಾಡಿ ಓಡಾಡಕತ್ತಾವು, ಫುಲ್ ಧೂಳ. ಇವಾಗಂತೂ ಬೇಸಿಗೆ ದಿನ ಅಲ್ರಿ, ಬರೇ ಧೂಳ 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 ನೋಡ್ಬಾರ್ದು. ನಾವು ಎಷ್ಟೇ ಮನೆ ಕ್ಲೀನ್ ಇಟ್ಕೊಂಡ್ರು ಮತ್ತು ಅದ್ರಾಗ ಹಿಂದೆ ರೋಡ್ ಐತಿ, ಮುಂದೂ ಅದೇ ಐತಿ. ಎಷ್ಟು ಗಾಳಿಗೆಲ್ಲ ಧೂಳು ಬಂದ್ಬಿಡುತ್ತೆ ಯಪ್ಪ. ಈ ಬ್ಯಾಸಿಗೆ ದಿನ ಯಾಕದ ಬರ್ತಪ್ಪ ಅನ್ಸತ್ತೆ ನೋಡ್ರಿ, ಆ ಥರ ಸಿಕ್ಕಾಪಟ್ಟೆ ಧೂಳು. ಆಜು ಬಾಜು ಸ್ವಲ್ಪ ಮನೆ ಆಗೋರಿಗೆ ಇಷ್ಟೇ, ಯಾಕಂದ್ರೆ ಹೊಸ ಪ್ಲಾಟ್ ಅಲ್ಲ ಇವು, ಮೊದಲು ಹೊಲ ಇತ್ತು, ಪ್ಲಾಟ್ ಮಾಡಿದಕ್ಕೆ ನಮ್ಮದೇ ಫಸ್ಟ್ ಇಲ್ಲಿ ಮನೆ ಎದ್ದಿರೋದಂದ್ರೆ. ಆಜು ಬಾಜು ಮನೆ ಆದ್ರೆ ಅಷ್ಟು ಧೂಳ ಬರಲ್ಲ, ತಡೆ ಹಿಡಿತೈತಿ ಗಾಳಿಗೆ. ನಮ್ದು ಒಂದೇ ಅಲ್ಲ, ಎದುರುನು ಬೈಲು ಹಿಂದನು ಬೈಲು, ಹಿಂದೆ ಮೇನ್ ರೋಡ್ ಐತಿ. ಸಿಕ್ಕಾಪಟ್ಟೆ ಇವಾಗಂತೂ ಎಲ್ಲೆಲ್ಲೋ ರೋಡ್ ರೆಡಿ ಮಾಡಕತ್ತಾರ. ಹಿಂಗಾಗಿ ಟಿಪ್ಪರ್ಗಳು ಜಾಸ್ತಿ ತಿರುಗಾಡ್ತಾವ. ಅವು ಕುರ್ದೇನಪ್ಪ ಭಯ ಆಗ್ಬಿಡ್ತು ಒಂದೊಂದು ಸಲ, ಧಡಬ್ ದಡಬ್ ದಡಬ್ ಅಂತೇಳಿ ರೋಡ್ ಮೇಲೆ ಗಾಡಿ ತೊಗೊಂಡು ಹೋಗ್ತಾರೆ. ಸ್ವಲ್ಪನೂ ಸೂಕ್ಷ್ಮ ತೊಗೊಂಡು ಹೋಗಲ್ಲ ಟಿಪ್ಪರ್ ಡ್ರೈವರ್ಗಳು. ಅದ್ರಾಗ ಹಂಪ್ಸ್ ಬಂದಲ್ಲಂತೂ ಧಡಕ್ ಅಂತ ಒಯ್ದು ಒಕ್ಕಟ್ದಂಗೆ ಆಗಿರ್ತೈತಿ ಗಾಡಿ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ಬಿಡುತ್ತೆ ಅವಾಗ, ಆ ಥರ ಸೌಂಡ್ ಬಂದ್ಬಿಡುತ್ತದ, ಏನೋ ಬ್ಲಾಸ್ಟ್ ಆಯ್ತು ಅನ್ಬೇಕು, ಆ ಥರ ಸೌಂಡು ಗಾಡಿಗಳದು. ಓಕೆ, ಎಲ್ಲ ಬೀಜ ತೆಗ್ದು ನೋಡ್ರಿ, ಇವಾಗ ಒಂದು ಬೀಜ ಇಲ್ಲ, ಅಷ್ಟು ಎಲ್ಲ ಹತ್ತಿ ಸ್ವಚ್ಛ ಮಾಡಿಟ್ರ. ಆದ್ರೂ ನಾವು ಒಳಗೆ ಒಂದೊಂದು ಇರ್ತಾವೇನೋ ನೋಡ್ಬೇಕಲ್ಲ, ಒಳಗೆ ಒಂದೊಂದು ಬೀಜ ಉಳ್ಕೊಂಡಿದ್ವು ಅಂದ್ರೆ ತೆಗಿಬೇಕು. ಬೀಜ ಇಟ್ಟರೆ ಇದೇ ಬೀಜನೇ ನೋಡ್ರಿ, ಇದಾಗದಂದ್ರೆ ಹುಳು ಆಗದಂದ್ರೆ ಈ ಥರ ಬೀಜ ಇಲ್ಲದೆ ಇರೋ ಥರ ನೋಡ್ಕೋಬೇಕು, ತೆಗಿಬೇಕು, ಸ್ವಚ್ಛ ಆರಿಸ್ಬೇಕು. ಅಂದ್ರೆ ಒಂದು ಕೆ ಜಿ ಐತಿಲ್ಲ ಅತ್ತಿ, ಒಂದು ಕಿಲೋ ಮ್ಯಾಗ ಅದ, ಒಂದು ಕಿಲೋ ಅದ
ಹ್ಞೂ ಹ್ಞೂ ಒಂದು ಕಿಲೋ ಆತು.
ನೋಡ್ರಿ. ಸುಮ್ಮನೆ ಕೊಟ್ಟ ನೋಡ್ರಿ ಅಮ್ಮ, ಅವ್ರ ಹೊಲ್ದಾಗ ಬೆಳ್ದಾರ ಅಂತೇಳಿ. ಇದೇ ಇಷ್ಟು ತೊಗೊಂಬಂದ್ರೆ ಇವಾಗ ನೂರು ರೂಪಾಯಿ ಬೇಕು, ನೂರು ದೇಡ್ಶೆ ರೂಪಾಯಿ ಬೇಕನ್ನ. ಹ್ಞೂ ಅಂಗಡ್ಯಾಗ ತೊಗೊಂಬಂದ್ರೆ. ಹೋದ ವರ್ಷ ಒಂದು ಕೆ ಜಿ ತೊಗೊಂಬಂದಿದ್ರು ಹುಣಸೆಹಣ್ಣು ಇದೇ ದಿನದಾಗೆ, ಬೇಸಿಗೆ ದಿನದಾಗ ಒಂದು ಕೆ ಜಿ ಹುಣಸೆಹಣ್ಣು ಇನ್ನೂವರೆಗೂ ಐತಿ. ಇನ್ನೊಂದು ಇಷ್ಟು ಅಂದ್ರೆ ಇಷ್ಟು ಉಳ್ದೈತಿ. ಅದು ಹಿಂಗೆ ಐತಿ ನೋಡ್ರಿ, ಇನ್ನೂವರೆಗೂ ಒಟ್ಟ ಹುಳ ಆಗಿಲ್ಲ.
ದಿನಾ ಯೂಸ್ ಮಾಡ್ತೀನಿ ನಾನು, ದಿನಾ ತೊಗೊಂಡು ಯೂಸ್ ಮಾಡ್ತೀನಿ. ಇನ್ನೂವರೆಗೂ ಹುಳು ಆಗಿಲ್ಲ. ಹೆಂಗಂದ್ರೆ ಹಂಗೈತಿ ಅದು ಹುಣಸೆಹಣ್ಣು. ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಉಪ್ಪು ಈ ಥರ ಮಾಡಿದ್ರೆ ಹುಳು ಆಗಲ್ಲ. ಸ್ವಲ್ಪ ಹಿಂಗೆ ನಾದ್ದಂಗೆ ಮಾಡ್ಬೇಕು ಇದನ್ನು, ಸ್ವಲ್ಪ ಈ ಥರ ಸ್ವಲ್ಪ ಉಪ್ಪು ಹಾಕಿಟ್ರೆ ಹುಳ ಆಗಲ್ಲ, ಜೊಂಡಿ ಬರಲ್ಲ. ಸ್ವಲ್ಪ ಹಿಂಗೆ ನಾದ್ದಂಗೆ ಮಾಡ್ಬೇಕು, ಉಪ್ಪು ಎಲ್ಲ ಕಡೆನೂ ಅಂಟ್ಕೋಬೇಕು. ಈ ಥರ ಮಾಡಿದ್ರೆ ಹುಳ ಬರಲ್ಲ ನೋಡ್ರಿ. ಒಳಗೆ ಜೊಂಡಿ ಆಗ್ತಿರ್ತೈತಿ, ವರ್ಷದಿಂದ ವರ್ಷ ಜೊಂಡಿ ಆಗ್ತಿರ್ತೈತಿ, ಜೊಂಡಿ ಆಗಲ್ಲ, ಹುಳ ಆಗಲ್ಲ. ನಾದ್ದಂಗೆ ಮಾಡಬೇಕು ನೋಡ್ರಿ. ಎಷ್ಟು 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 ಉಂಡೆ ಕಟ್ಟಬೇಕು, ಉಂಡೆ ಕಟ್ಟಿ ಡಬ್ಬಿ ಎಲ್ಲ ಹಾಕಿಬಿಡ್ಬೇಕು ನೋಡ್ರಿ. ಇದು ಹುಣಸೆಕಾಯಿ ಡಬ್ಬಿನೇ, ಇದು ಖಾಲಿ ಆಗೈತೆ ಅಂತ ಹೇಳ್ಬಿಟ್ಟು ತೊಳೆದಿಟ್ಟಿನಿ ನೋಡ್ರಿ. ಈ ಥರ ಉಪ್ಪು ಹತ್ತಿರ್ತೈತಲ್ಲ, ಈ ಥರ ನೀವು ಮಾಡಿರಿ. ಇವಾಗ ಎಲ್ಲ ಕಡೆ ಹೊಸ ಹುಣಸೆಹಣ್ಣು ಬಂದೈತಲ್ಲ, ಈ ಥರ ನೀವು ಮಾಡಿರಿ. ಈ ಥರ ಮಾಡಿದ್ರೆ ಹುಳ ಆಗಲ್ಲ, ಜೊಂಡೆ ಆಗಲ್ಲ. ಒಂದು ವರ್ಷದಿಂದ ಒಂದು ವರ್ಷದವರೆಗೂ ಚಂದ ಹಿಂಗೆ ಇರ್ತೈತಿ ಹುಣಸೆಹಣ್ಣು, ಹಿಂಗೆ ಕೈದಿಟ್ಕೊಬೋದು ನಾವು. ಇದು ನನ್ನ ತಾಯಿ ಹೇಳಿಕೊಟ್ಟಿರೋದು ನನಗೆ, ಈ ಥರ ಮಾಡವ ಅಂದ್ರೆ ಹುಳ ಆಗಲ್ಲ, ಏನೂ ಇಲ್ಲ, ಜೊಂಡೆ ಆಗಲ್ಲ, ಚಂದ ಇರ್ತೈತಿ ಹುಣಸೆಹಣ್ಣು, ಕಪ್ಪಾಗಂಗಿಲ್ಲ ಅಂತ ಹೇಳಿದ್ರು ನೋಡ್ರಿ. ಹಿಂಗೆ ನಾವು ವರ್ಷ ವರ್ಷ ಹಿಂಗೆ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ನಾವು ಜಾಸ್ತಿ ಹುಣಸೆಹಣ್ಣು ಯಾವಾಗ ಬಳಸ್ತೀವಪ್ಪ ಅಂತಂದ್ರೆ ಟೊಮೆಟೊ ತುಟ್ಟಿ ಇರ್ತಾವೆ ನೋಡ್ರಿ, ನೂರು ರೂಪಾಯಿ ದೋನ್ಶೆ ರೂಪಾಯಿ ಹಂಗೆ ಕೆ ಜಿಗೆ ಇರ್ತಾವಲ್ಲ, ಆ ಟೈಮಲ್ಲಿ ಹುಣಸೆಹಣ್ಣು ಬಳಸ್ತೀನಿ. ಇವಾಗ ನೋಡ್ರಿ ಇನ್ನು ಮೇಲಿಂತ್ರ ತುಟ್ಟಿ ಆಗ್ತಾವೆ, ಬಿಸಿಲು ಹೆಂಗೆ ಜಾಸ್ತಿ ಆಗುತ್ತೆ ಹಂಗೆ ಹುಣಸೆಹಣ್ಣು ತುಟ್ಟಿ ಆಗುತ್ತೆ. ಹುಣಸೆಹಣ್ಣು ಟಮಾಟಿ, ಇದು ಹುಣಸೆಹಣ್ಣು ಅಲ್ರಿ, ಟೊಮೆಟೊ ಟೊಮೆಟೊ ತುಟ್ಟಿ ಹಾಕಾವು. ಆಮೇಲೆ ಹಸಿಮೆಣ್ಸಿನ್ಕಾಯಿ ತುಟ್ಟಿ ಹಾಕಾವು ನೋಡ್ರಿ. ಬಿಸಿಲು ಹೆಂಗೆ ಜಾಸ್ತಿ ಆಗುತ್ತಂದ್ರೆ ಹಂಗೆ ನೀರು ಕಡಿಮೆ ಆಗ್ತಾವೆ, ತೋಟಕ್ಕೆ ನೀರು ಬತ್ತಿ ಬಿಡ್ತಾವೆ ಬೋರ್ನಲ್ಲೆಲ್ಲ, ಹಿಂಗಾಗಿ ಬೆಳ್ಸೋಕೆ ಕಮ್ಮಿ ಆಗುತ್ತೆ. ಹಿಂಗಾಗಿ ತುಟ್ಟಿ ಆಗ್ತಾವೆ, ರೇಟ್ ಜಾಸ್ತಿ ಆಗ್ತಾವೆ. ಟೊಮೆಟೊ ರೇಟ್ ಜಾಸ್ತಿ ಇದ್ದಾಗ ಸಾಂಬಾರಿಗೆ ಹುಣಸೆಹಣ್ಣು ಹಾಕಿಬಿಟ್ಟೆ ಮಾಡ್ತೀವಲ್ಲ, ಹಿಂಗಾಗಿ ಒಂದು ವರ್ಷದವರೆಗೆ ಬರ್ತೈತೆ ನೋಡ್ರಿ ನಮಗೆ, ಒಂದು ವರ್ಷ ಬರುತ್ತೆ ಜಬರ್ದಸ್ತ್.
ಆಮೇಲೆ ಏನು ನೀವೆಲ್ಲ ಇದು ಸಣ್ಣ ಕಡ್ಡಿ ಎಲ್ಲ ತೆಗೆದು ಇಟ್ಕೊಂಡು ಸ್ವಚ್ಛ ಮಾಡಿ ಕೊಟ್ಕೋತೀನಿ ಅಂದ್ರೆ ಅದನ್ನೂ ಓಕೆ, ತೆಗೆದಿಟ್ಕೋಬೋದು. ಇದೇನು ಇರ್ತಲ್ಲ ಇದೆಲ್ಲ ಕಡ್ಡಿ, ಇದ್ರೊಳಗೂ ಹುಣಸೆ ಹಣ್ಣಿನ ರಸ ಬರುತ್ತೆ, ಇದ್ರೊಳಗೂ ಹುಳಿ ಇರುತ್ತೆ ರೀ. ಈ ಥರ ಎಲ್ಲ ತೆಗೆದಿಡೋದ್ರಿಂದ ನಮ್ಮ ಅತ್ತೆ ಬೈತಾಳೆ, ಹೀಗೆಲ್ಲ ತೆಗೆದು ಇದು ಕಡ್ಡಿ ಎಲ್ಲ ತೆಗೆದೆ ಅಂದ್ರೆ ಅದ್ರಾಗೇನು ಉಳ್ಕೋತದ ಮಣ್ಣು ಹಾಕಿ ಸುಮ್ಮ ತುಂಬು ಅಂತೇಕಿ. ಇದ್ರೊಳಗೆ ಹುಳಿ ಇರುತ್ತೆ, ಹುಳಿ ಅಂಶ ಇರ್ತೈತಿ ಅದ್ರಾಗನು. ಈ ಥರ ಮಾಡೋದು ನೋಡ್ರಿ. ನೀವು ಈ ಥರ ಮಾಡಿರಿ, ಮಾಡಿ ನೋಡಿರಿ. ವಿಜು ಸಿಸ್ಟರ್ ಈ ಥರ ಹೇಳ್ಯಾರ, ಒಂದು ಸರಿ ಮಾಡಿ ನೋಡಬೇಕು ಅಂತ ಟ್ರೈ ಮಾಡಿರಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ ನಿಮಗೆ. ಕಪ್ಪಾಗಲ್ಲ ಹುಣಸೆಹಣ್ಣು, ಆಮೇಲೆ ಹುಳು ಆಗಲ್ಲ, ಜೊಂಡಿ ಬರ್ತೈತಿ ಇಟ್ಟು ತಿಟ್ಟಂಗೆ ಇಟ್ಟರೆ ಹುಣಸೆಹಣ್ಣು, ಆ ಥರನೂ ಆಗಂಗಿಲ್ಲ. ಇದಿಷ್ಟು ಇಟ್ಟಿರ್ತೀವಲ್ರಿ ಮಳೆಗಾಲದಾಗ ಮೆತ್ತಗಾಗಿರ್ತಲ್ಲ ಹುಣಸೆಹಣ್ಣು, ಇದು ಉಂಡೆ ಉಂಡೆ ಇರೋದಿಲ್ಲ, ಅದೆಲ್ಲ ತಳಕ್ ಕುಂತು ಬಿಟ್ಟಿರ್ತೈತಿ. ಅದು ಉಂಡೆ ಉಂಡಿನೇ ಇರೋದಿಲ್ಲ, ಅದೆಲ್ಲ ತಾನಾಗಿ ಉದುರು ಬಿಟ್ಕೊಂಡ್ಬಿಟ್ಟಿರ್ತೈತಿ, ಬಿಟ್ಕೊಂಡು ತಾನಾಗಿ ತಳಕ್ ಕುಂತು ಬಿಟ್ಟಿರ್ತೈತಿ ಉದುರು ಉದುರಾಗಿ, ಉಂಡೆ ಇರೋದೇ ಇಲ್ಲ ಅದು. ಈ ಥರ ಉಂಡೆ ಕಟ್ಟಿರ್ತೀವಲ್ಲ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ. ಇದೇನು ಉಪ್ಪು ಉದಿರ್ತೈತಲ್ಲ ಪುಡಿ, ಅದು ಉಪ್ಪು ಇದ್ರೊಳಗೆ ಹಾಕಿಬಿಡೋದು. ಇದು ಏನು ಉಪ್ಪು ಜಾಸ್ತಿ ಆಗುತ್ತೆ ಅದು ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಹುಣಸೆ ಹಣ್ಣು ಹುಳಿ ಜಾಸ್ತಿ ಇದ್ದಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಟ್ರೆ ಹುಳು ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಹಾಕಿರೋದು ನಾವು. ಒಂದಿಷ್ಟು ಇಷ್ಟು ಇಷ್ಟಿಷ್ಟು ಒಂದು ಮೂರು ಸರಿ ಹಾಕಿ ನೋಡ್ರಿ ನಾನು. ಇವಾಗ ಡಬ್ಬಿ ತುಂಬಿ ಪ್ಯಾಕ್ ಮಾಡಿ ಇಟ್ಬಿಡೋಣ. ಓಕೆ, ಇಷ್ಟೇ ನೋಡ್ರಿ ಕೆಲಸ, ಏನಿಲ್ಲ. ಹುಣಸೆ ಹಣ್ಣು ಹುಳು ಆಗಬಾರ್ದು, ಹುಳು ಆಗಬಾರ್ದು ಅನ್ನೋ ಹಾಗಿದ್ರೆ ಈ ಥರ ಮಾಡಿರಿ. ಓಕೆ ಸ್ನೇಹಿತರೆ, ಇಷ್ಟು ಹುಣಸೆ ಹಣ್ಣೆಲ್ಲ ತುಂಬಿಟ್ಟೆ ಡಬ್ಬಿ ಒಳಗೆ. ಇವಾಗ ನೋಡ್ರಿ ಏನು ಮಾಡಬೇಕಪ್ಪ ಅಂತ, ಸೀರೆ ಅದಾವಲ್ಲ, ಸೀರೆ ಪಿಕೋ ಹಾಕ್ಬೇಕು ನೋಡ್ರಿ. ಪಿಕೋ ಮಾಡಬೇಕು. ಸೀರೆ ನೋಡ್ರಿ ಹೆಂಗದಾವ ನೋಡ್ರಿ. ಇದು ಒಂಥರ ಸೀರೆ, ಆಮೇಲೆ ಇದೊಂಥರ ಸೀರೆ ನೋಡ್ರಿ. ಇದು ಎಷ್ಟು ಚಂದ ಐತಲ್ಲ ಸೀರೆ. ಇದು ಎಂಥದಪ್ಪ ಅಂದ್ರೆ ನಾನು ಸಾವಿತ್ರಿ ಹತ್ರ ತರಿಸ್ಕೊಂಡೆಲ್ಲ ಸೇಮ್ ಅದೇ ಥರನೇ, ಆದರೆ ಇದಕ್ಕೆ ಗೋಲ್ಡನ್ ಈ ಥರ ವರ್ಕ್ ಬಂದೈತಿ. ನಂದು ಇಲ್ಲೇ ಐತೆ ನೋಡ್ರಿ ಅದು ಸೀರೆ ನೋಡ್ರಿ. ಇದು ದಾರದ ಸಿಲ್ವರ್ ಕಲರ್ ದಾರದ್ದು ಈ ಥರ ವರ್ಕ್ ಬಂದೈತಿ. ಇದು ದಾರದ ವರ್ಕ್ ಬಂದೈತಿ, ಇದು ಈ ಥರ ವರ್ಕ್ ಬಂದೈತಿ. ಸೇಮ್ ಸೀರೆ ಎಲ್ಲ ಸೇಮ್ ಅದ ಒಂದೇ ಇದರಲ್ಲೇ ನೋಡಿರಿ. ಇದು ಗೋಲ್ಡನ್ ಕಲರ್ ಐತಿ, ಇದು ಸಿಲ್ವರ್ ಕಲರ್ ಐತಿ. ಪಿಕೋ ಮಾಡ್ಬೇಕ್ರಿ, ಪಿಕೋ ಮಾಡೋದಕ್ಕೆ ಬಂದವು. ಇನ್ನೂ ಇದು ಬ್ಲೌಸ್ ಹೊಲ್ಕೋಬೇಕಂತ ಅಲ್ಲೇ ಇಟ್ಟಿನಿ ನಾನು. ಇಲ್ಲಿ ನೋಡಿರಿ. ಆಮೇಲೆ ಈ ಸೀರೆ ನೋಡಿರಿ, ಇದೊಂಥರ ಇದು ಹೆಂಗೈತ್ರಿ. ಹಂಗೆ ಎಷ್ಟು ಸೀರೆ ಬರ್ತಾವೆ ಎಲ್ಲ ನೋಡ್ತಿರ್ತೀನಿ ನಾನು. ಓ ಇದು ಚಂದ ಐತಲ್ಲ, ಇದು ಚಂದ ಐತಲ್ಲ, ಇದು ಚಂದ ಐತಲ್ಲ ಅಂತ. ಇವಾಗ ಸದ್ಯಕ್ಕೆ ನಾಲ್ಕು ಸೀರೆ ಪಿಕೋ ಮಾಡಬೇಕು. ಪಿಕೋ ಮಾಡಿ ಮತ್ತು ನನ್ನ ಬ್ಲೌಸ್ ಐತಲ್ಲ, ಅದು ಪ್ಯಾಚ್ ವರ್ಕ್ ಬ್ಲೌಸು, ಅದನ್ನು ರೆಡಿ ಮಾಡಬೇಕು. ಯಪ್ಪ ಬಿಸಿಲು ನೋಡ್ರಿ, ಬಿಸಿಲಿಗೆ ಬೆವ್ರು ಇಳ್ದದ್ದ ಇಳ್ದದ್ದು ಇಳ್ದದ್ದು. ಇವಾಗ ಬ್ಯಾಸಿಗೆ ದಿನ ಬಂದ್ರೆ ದಿನ ತಲೆ ತೊಳ್ಕೊಂಡ್ರೂ ಸಾಕಾಗಂಗಿಲ್ಲ, ಯಾಕಂದ್ರೆ ಅಷ್ಟು ಬೆವ್ರು ಇಳಿತಿರ್ತೈತಲ್ಲ. ಬರ್ರಿ ಇವಾಗ ಸೀರೆ ಪಿಕೋ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಸಂಜೆ ಆರು ಗಂಟೆ, ಹಾಂ ಆರೂವರೆ ಆಗೈತಿ, ಆರು ಗಂಟೆ ಮೂವತ್ತು ನಿಮಿಷ ಆಗೈತಿ. ಬರ್ರಿ ಟೀ ಕುಡಿಯೋಣ. ಟೀ ಮಾಡ್ಕೊಂಡಿದ್ದೀನಿ, ಕಡಕ್ ಟೀ. ಸಂಜೆ ಆದ ತಕ್ಷಣ ನಮ್ಮ ಅತ್ತಿಗೆ ಮಾಡಿ ಕೊಡಬೇಕು ಟೀ. ಬೆಳಗ್ಗೆ ಸಂಜೆಗೆ ಎರಡು ಟೈಮ್ ಅಷ್ಟೇ ಮಾ, ನಾವೇನು ಯಾವಾಗಲೂ ಕುಡಿಯೋದಿಲ್ಲ. ಇವಾಗ ಫುಲ್ ಮೋಡ ಅಂದ್ರೆ ಮೋಡ ಆಗಿಬಿಟ್ಟೈತಿ, ತೋರಿಸ್ತೀನಿ ತಡ್ರಿ ನಿಮ್ಗೆ. ಈ ಟೈಮಲ್ಲಿ ಫಸ್ಟ್ ನೋಡ್ರಿ ಇದು ಮೋಡ ಆಗಿದ್ದು ಅಂದರೆ ನೋಡಿ, ಫುಲ್ ಮೋಡ ಆಗೈತಿ. ಮೋಡಾಗಿ ಎಷ್ಟು ಹೊತ್ತು, ನಾಲ್ಕು ಗಂಟೆನೇ ಮೋಡ ಆಗೈತಿ. ಇಂಥ ಟೈಮಲ್ಲಿ ಮೋಡ ಆಗಿರೋ ಹೊತ್ತಲ್ಲಿ ಈ ಥರ ಬಿಸಿ ಬಿಸಿ ಟೀ ಕುಡಿತಾ ಇದ್ದರೆ ಜೊತೆಗೆ ಫ್ರೆಂಡ್ಸ್ ಯಾರಾದರೂ ಇರಬೇಕು. ಮಳೆ ಬರಬೇಕು. ಮಳೆ ಬಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕಂದ್ರೆ ಫಸ್ಟ್ ಮಳೆ ಇನ್ನೂ ಬಂದೇ ಇಲ್ಲ, ವರ್ಷದ ಫಸ್ಟ್ ಮಳೆ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಓಕೆ ಓಕೆ ಸ್ನೇಹಿತರೆ, ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ.